ಸಂಸತ್ತಿನಲ್ಲಿ ಬಾಬಾ ಸಾಹೇಬ್ರ ಬಗ್ಗೆ ಅವಹೇಳನಕಾರಿ ಕೊಟ್ಟಿದ್ದಕ್ಕಾಗಿ check post, Aland check post ಹಾಗೂ ನಮ್ಮ ಗುಲ್ಬರ್ಗ ವತಿಯಿಂದ ಸಮುದಾಯ ಅಂಬೇಡ್ಕರ್ ಸಮಿತಿಯಿಂದ ಗುಲ್ಬರ್ಗ ಚೆಕ್ ಪೋಸ್ಟ್ ಹಾಗೂ ಸುಲ್ತಾನ್ಪುರ ರಿಂಗ್ ರೋಡು, ಈ ಕಡೆ ಡಬರಾಬಾದ್ ಕ್ರಾಸು, ಖರ್ಗೆ ಪಂಪು ಪೂರ್ತಿ ಬಂದ್ ಮಾಡಲಾಗಿದೆ. ಅದೇ ರೀತಿಯಾಗಿ ನಮ್ಮ ಎಲ್ಲರ ದಲಿತ ವತಿಯಿಂದ ಹಾಗೂ ಎಲ್ಲ ಸಮುದಾಯವರು ಒಂದು ಇಲ್ಲಿ ಪಾಲ್ಗೊಂಡಿದ್ದಾರೆ. ಪಾಲ್ಗೊಂಡಿದ್ದಕ್ಕೆ ದ- ಎಲ್ಲರಿಗೂ ಧನ್ಯವಾದಗಳು. ಈಗ ಪಾಲ್ಗೊಂಡಿರೋರಲ್ಲಿ ಶರಣು ವಟಾರ್, ರಣಪ್ಪ ನಾಲ್ಕಮಾನ್ ಅವರು, ಶರಣು ನಾಯ್ಕೋಡಿ ಅವರು, ಭೀಮಾ ವಟಾರ್ ಅವರು, ಗೌತಮ್ ವಟಾರ್ ಅವರು, ಇನ್ನಿತರರು ಹಾಗೂ ಸ- ಸಂತೋಷ್ ಕೆರಿಬೋಸ್ಕ ವತಿಯಿಂದ ಪೂರಾ ಪಟ್ನಾ ಸರ್ಕಲ್ನಿಂದ ಸಂತೋಷ್ ಜ ದಣ್ಣೂರ್ ಜಡ್ಪಿ ಅವರು ಅಣ್ಣರವರು ಅವರು ಕೂಡ ನೇತೃತ್ವದಲ್ಲಿ ಇದು ಮಾಡಲಾಗಿತ್ತು. ಪೂರ ಎಲ್ಲರೂ ಯುವಕರು.
ಇವತ್ತಿನ ದಿವಸ ಜಡ್ಪಿ ಮಾಜಿ ಜಡ್ಪಿ ಆದಂಥ ಸಂತು ಡಣ್ಣೂರವರು ಮತ್ತು ಕೆರಿಬೋಸ ಗ್ರಾಮ ಪಟ್ನಾ ಸರ್ಕಲ್ ಸಾವಳಗಿ ಭೀಮಳ್ಳಿ ಚೆಕ್ಪೋಸ್ಟ್ ಕ್ರಾಸನ್ನು ಈ ಕಡೆ ಸುಲ್ತಾನ್ಪುರ್, ಈ ಕಡೆ ಬಸ್ ಸ್ಟ್ಯಾಂಡ್, ನಾಕಾ ರೋಡು ಪೂರ, ಹಿರಾಪುರ್ ಪೂರ ಎಲ್ಲನೂ ಸಂಪೂರ್ಣವಾಗಿ ಬಂದ್ ಮಾಡಿದ್ದೇವೆ. ಗುಲ್ಬರ್ಗ ಜಿಲ್ಲೆಯಿಂದ ನಮ್ಮ ದಲಿತರ ನಮ್ಮ ದಲಿತರ ಸೈನ್ಯ ಎಲ್ಲ ನಮ್ಮ ಯುವಕರು, ಹಿರಿಯರು, ಕಿರಿಯರು ಎಲ್ಲರೂ ಕೂಡಿ ಇವತ್ತಿನ ದಿವಸ ಚೆಕ್ಪೋಸ್ಟ್ ಸರ್ಕಲನ್ನು ಪೂರ ಸಂಪೂರ್ಣವಾಗಿ ಬಂದ್ ಮಾಡಿದ್ದೇವೆ. ಯಾವುದು ವಾಹನ ಕೂಡ ಒಳಗಡೆ ಇಲ್ಲ. ನಮ್ಮ ಎಲ್ಲರ ಟೀಮ್ ಅಂದರೆ ಶರಣು ನಾಯ್ಕೋಡಿಯವರು, ರಾಣಪ್ಪ ನಾಲ್ಕಮಾನ್, ಗೌತಮ್ ವಟಾರ್, ಶರಣು ವಟಾರ್, ಹಾಗೆ ಎಲ್ಲರೂ ರಮೇಶ್ ವಟಾರ್ ಅವರು ಎಲ್ಲರೂ ಹೀಗೆ ಎಲ್ಲರೂ ಸೇರಿಕೊಂಡು ಚೆಕ್ಪೋಸ್ಟ್ ಸರ್ಕಲನ್ನು ಸಂಪೂರ್ಣವಾಗಿ ಬಂದ್ ಮಾಡಿದ್ದೇವೆ. ನಮ್ಮ ಹೆಸರು ಭೀಮಾ ವಟಾರ್.
संविधान सम्मान में भारत मैदान में। मुर्दाबाद मुर्दाबाद, अमित शाह मुर्दाबाद, मुर्दाबाद मुर्दाबाद, अमित शाह मुर्दाबाद, मुर्दाबाद मुर्दाबाद, अमित शाह मुर्दाबाद, मुर्दाबाद मुर्दाबाद, अमित शाह मुर्दाबाद। डॉक्टर मुर्दाबाद मुर्दाबाद, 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 अमित शाह मुर्दाबाद, मुर्दाबाद मुर्दाबाद, अमित शाह मुर्दाबाद।
ಕಾನೂನಂತೆ ಕಾನೂನು, ಕಾನೂನಂತೆ ಕಾನೂನು।
ಧಿಕ್ಕಾರ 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 ಧಿಕ್ಕಾರ।
ಕೊಡ್ಲೇಬೇಕು, ಕೊಡ್ಲೇಬೇಕು।
ಇಪ್ಪತ್ನಾಲ್ಕು ಡಿಸೆಂಬರ್ ದಿನ ಇಡೀ ದೇಶ ತುಂಬೆಲ್ಲ ಅಮಿತ್ ಶಾ ಒಬ್ಬ ಸೆಂಟ್ರಲ್ ಮಿನಿಸ್ಟರ್ ಆದಂಥ, ಗೃಹ ಮಂತ್ರಿ ಆದಂಥ ಅಮಿತ್ ಶಾ ಅವರು ಅವಹೇಳನಕಾರಿಯಾಗಿ ಮಾತಾಡಿ ಇಡೀ ದೇಶ ತುಂಬೆಲ್ಲ ಬೆಂಕಿ ಹಚ್ಚಿದಾರಲ್ಲ, ಅವ್ರೀಗ ಗುಲ್ಬರ್ಗ ವತಿಯಿಂದ ಧಿಕ್ಕಾರ ಇರಬೇಕು. ಇಂಥ ಒಬ್ಬ ಗೃಹ ಮಂತ್ರಿ ನಾಲಾಯಕ್ ತಡಿಪಾರ್ ಗುಜರಾತ್ ತಡಿಪಾರ್ ಇದ್ದಾನಲ್ಲ, ಇವನಿಗೆ ಶಿಕ್ಷೆ ಆಗಬೇಕು, ಇವನ್ದೆಲ್ಲ ವೋಟಿಂಗ್ ರದ್ದುಪಡಿಸ್ಬೇಕು, ಇವ ಎಲ್ಲೆದ್ರ ಬಿ ಇವನ್ ಮ್ಯಾಗ ಕಾನೂನು ಕ್ರಮ ಜರುಗಿಸ್ಬೇಕಂತೇಳಿ ಇವನ್ನ ಗುಲ್ಬರ್ಗ ನಾವೆಲ್ಲ ಬಂದ್ ಕರೆ ಕೊಟ್ಟಿದ್ದೇವೆ ಸೋದರರೇ. ನಾವೆಲ್ಲರೂ ಶಾಂತ ರೀತಿಯಿಂದಾಗಿ ಬಂದ್ ಕರೆ ಮಾಡಬೇಕಾಗಿದೆ. ನಾವು ಯಾರಿಗೇ ಬೈಯೋದಾಗ್ಲಿ ಯಾರೇ ಇದು ಹೊಡೆಯೋದಾಗ್ಲಿ ಮಾಡಬಾರ್ದು. ಒಂದು ರೀತಿ ಒಳ್ಳೆ ರೀತಿಯಿಂದಾಗಿ ನಾವು ಪ್ರೊಟೆಕ್ಟ್ ಮಾಡಿ ಇಡೀ ಸರ್ಕಾರ ಗಮನ ಸೆಳಿಬೇಕಂತಂದು ನಾವೆಲ್ಲ ಒಳ್ಳೆ ರೀತಿ ಮಾಡ್ಬೇಕಂತ ಹೇಳಿ ನನ್ನ ಮಾತು ಮುಗಿಸ್ತೇನೆ. ಜೈ ಭೀಮ್, ಜೈ ಬುದ್ಧ, ಜೈ ಭಾರತ್. ಮತ್ತು ಅವ್ರು ಓಟ್ ಹಾಕೋ ಪವರ್ ಏನಿದೆ ಇಡೀ ಭಾರತ ಸರ್ಕಾರ ರದ್ದುಪಡಿಸ್ಬೇಕು, ಅವನಿಗೆ ತಡಿಪಾರ್ ಮಾ ರಾಷ್ಟ್ರ ವ್ಯಾಪ್ತಿ ತಡಿಪಾರ್ ಮಾಡ್ಬೇಕಂತ ಹೇಳಿ ಇವತ್ತಿನ ಗುಲ್ಬರ್ಗದಲ್ಲಿ ಬಂದ್ ಕರೆ ಕೊಡ್ತಾ ಕೊಡ್ತಾ ಇದ್ದೇವೆ. ಅದಕ್ಕಾಗಿ ಈಗ ನಮ್ಮ ಸಾವ್ಕಾರ ಅವರು ಒಂದ್ ಎರಡು ಮಾತಾ ಹೇಳ್ಬೇಕಂತ.
ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಅಪಮಾನವಾಗುವಂಥ ಹೇಳಿಕೆಯನ್ನು ನೀಡಿರುವಂಥ ಗೃಹ ಮಂತ್ರಿ ಅಮಿತ್ ಶಾ ಅವರ ಹೇಳಿಕೆಯನ್ನು ಖಂಡಿಸಿ, ಮತ್ತು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಅಪಮಾನವಾದರೆ, ಅವರ ಚಾರಿತ್ರ್ಯಕ್ಕೆ ಅಪಮಾನವಾದರೆ ಭಾರತ ದೇಶದಲ್ಲಿರುವಂಥ ನಾವುಗಳೆಲ್ಲರೂ ಕೂಡ ಸಹಿಸಲಾರೆವು, ಪ್ರಾಣ ಬೇಕಾದರೂ ಬಿಡುತ್ತೇವೆ. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಚರಿತ್ರೆಗೆ ಅಪಮಾನವಾದರೆ ನಾವು ಸುಮ್ಮ ಇರಲಾರರು ಇರಲಾರೆವು ಅನ್ನುವಂಥ ಒಂದು ಸಂದೇಶವನ್ನು ನೀಡಲು ಕಲಬುರಗಿ ಬಂದ್ ಕರೆಯನ್ನು ಇವತ್ತು ನೀಡಲಾಗಿದೆ. ಅಮಿತ್ ಶಾ ದೇಶದ್ರೋಹಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಬಗ್ಗೆ ಹಗುರವಾಗಿ ಮಾತನಾಡದಂದ್ರೆ ಭಾರತ ದೇಶಕ್ಕೆ ಅಪಮಾನ ಮಾಡಿದಂತೆ, ಭಾರತದ ಭಾಗ್ಯವಿಧಾತನಿಗೆ, ಮಹಾನಾಯಕನಿಗೆ ಅಪಮಾನವಾಗುವುದನ್ನು ನಾವ್ಯಾರು ಸಹಿಸುವುದಿಲ್ಲ. ಆ ಕಾರಣಕ್ಕಾಗಿ ಗುಲ್ಬರ್ಗ ಬಂದ್ ಕರೆಯನ್ನು ಕೊಟ್ಟಿದ್ದೇವೆ. ಧನ್ಯವಾದಗಳು.
ಯಾಕಪ್ಪ ಅಂದ್ರೆ ರಾಜ್ಯಸಭಾ ಏನು ಸಂಸತ್ ಭವನದಾಗ ಬಾಬಾ ಸಾಹೇಬ್ ಅಂಬೇಡ್ಕರ್ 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 ಅಂದ್ರೆ ಅವನಿಗೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅಂತಂದ್ರೆ ಏಳು ಜನ್ಮದ ಸ್ವರ್ಗ ಸಿಗ್ತದ ಅಂತೇಳಿ, ದೇವ್ರಿಗೆ ನಮ್ದ್ರ ಏಳು ಜರ ಏಳು ಜನ್ಮದ ಸ್ವರ್ಗ ಸಿಗ್ತದ ಅಂತ ಹೇಳ್ತಾರೆ ಅವರು. ಏಳು ಜನ್ಮ ಇಲ್ಲ, ದೇವರು ಇಲ್ಲ. ಬಾಬಾ ಸಾಹೇಬ್ರು ನಮ್ಮ ನಮ್ಮ ಸಲಕ್ ದೇವ್ರರ. ಆ ಬಾಬಾ ಸಾಹೇಬ್ರಿಗೆ ನಮ್ಮ ಅವ್ರಿಗೆ ನಾವು ನೆಮ್ಮದಿ ಅಂದ್ರೆ ನಮಗೆ ಏಳು ಧರ್ಮ ಸ್ವರ್ಗ ಭೀ ಸಿಗ್ತದ. ಅವ್ರಲಿಂದ ನಾವು ಊಟ ಭೀ ಮಾಡ್ತೇವೆ, ಎಲ್ಲ ಮಾಡ್ತೇವೆ. ಆ ನಾಲಾಯಕ ಅಮಿತ್ ಶಾ ನಾನ ಅಮಿತ್ ಶಾ ಆ ಇಲ್ಲಿ ಜನ ಏನದ ನಿರುದ್ಯೋಗ ಅರ, ಅಗತ್ಯ ವಸ್ತುಗಳ ಬೆಲೆ ಏರಿಕೆ ಅದ, ರೈತರು ಆತ್ಮಹತ್ಯೆ ಮಾಡ್ಕೊಲತ್ತಾರ. ಇವೆಲ್ಲ ಮಾತಾಡೋದ್ ಬಿಟ್ಟು ಅವಡ ಸೌಡ ಮಾತಾಡಿ ಮಂದಿಗೆ ಜಗಳ ಹಚ್ಚಲತ್ತನವ.
ಯಾಕಪ್ಪ ಜಗಳ ಹಚ್ತಿ? ಈ ದೇಶ ಜೈ ಭೀಮ್ ಅಂಬೇಡ್ಕರ್ ದೇಶ ಅದ. ನಮಗೊಂದಾದ್ರೂ ಒಂದೇ ಒಂದು ಕೆಣಕದ್ರಿ ಅಂತಂದ್ರ ನಿಮ್ಮ ಹಣೆಬಾರ್ ಚಲೋ ಇಲ್ಲ. ಆರ್ ಎಸ್ ಎಸ್ ದವ್ರೇ ಮತ್ತ ಬಿ ಜೆ ಪಿ ಅವರೇ, ನಿಮ್ಮ ಕೋಮುವಾದಿ ಹಚ್ಚಬೇಡ್ರಿ. ಎಲ್ಲ ಧರ್ಮದವ್ರು, ಹಿಂದೂ ಧರ್ಮದವರು, ಮುಸ್ಲಿಂ ಧರ್ಮದವರು, ಬೌದ್ಧ ಧರ್ಮ, ಕ್ರಿಶ್ಚಿಯನ್ ಎಲ್ಲರೂ ನಾವು ಒಂದಾಗಿ ಅಣ್ಣ ತಮ್ಮರಪ್ಲೆ ಇದ್ದಿದ್ದೆವು. ಯಾಕಪ್ಪ ನೀ ಹೇಳ್ತಿ ಅವ್ರಿಗೆ ಇವ್ರಿಗೆ ಯಾಕೆ ಜಗಳ ಹಚ್ತಿ? ನೀ ನಿಂದೇನಮ್ಮ ನಿಂದೇನ್ ಕೆಲಸ ಅದ? ನೀ ನೀ ಜನಸೇವಕ, ನೀ ಗೃಹ ಸಚಿವ ಇದ್ದೀರಿ, ಎಲ್ಲರಿಗೂ ನೀ ಕಾಪಾಡವ. ನೀ ಜಗಳ ಹಚ್ತೇನು ಒಬ್ರಿಗೊಬ್ರು? ಬಾಬಾ ಸಾಹೇಬ್ ಅಂದ್ರೆ ನೀ ಯಾಕೆ ನೀ ನೀ ಆ ಒಂದು ಸ್ಥಾನದಾಗ ನಿಂತಿದ್ರೆ ಬಾಬಾ ಸಾಹೇಬ್ರು ಸಂವಿಧಾನ ಬರ್ದಾರ, ಆ ಸ್ಥಾ ಅದ್ರ ಸಲುವಾಗಿ ನೀ ರಾಜ್ಯಸಭಾ ಮೆಂಬರ್ ಆಗಿದೆ. ಇಲ್ಲಿ ನಂಬಲ್ಲಿ ಖರ್ಗೆ ಸಾಹೇಬ್ರ ಯಾವಾಗಲೂ ಯಾರಿಗೂ ಏನೂ ಅನ್ನಲ್ಲ ಅವರು, ಯಾವಾಗಲೂ ಯಾರಿಗೂ ಏನೋ ಅನ್ನಲ್ಲ ಅವರು. ಖರ್ಗೆ ಸಾಹೇಬ್ರು ದೇವ್ರ ಇದ್ದಂಗಾರ ಅವ್ರು, ಅವ್ರಿಗೆ ನೀವು ಅನ್ಯಾಯ ಮಾಡ್ತೀರಿ, ಖರ್ಗೆ ಸಾಹೇಬ್ರಿಗೆ ನೀವು ಧಕ್ಕೆ ಹೊಡಿತೀರಿ. ಎಂದು ಯಾವಾಗಲೂ ನಾವು ಅವ್ರಿಗೆ ದೇವ್ರ ಅಂತ ಬೇಡ್ಕೋತೇವು, ನಾವು ದೇವ್ರಿಗೂ ಬೇಡ್ಕೋತೇವು, ಬಂದೆ ನಾವು ದರ್ಗಾ ಬೇಡ್ಕೋತೇವು, ಶರಣ ಬಸವೇಶ್ವರಿಗೆ ಬೇಡ್ಕೋತೇವು, ಅಂಬಾಬಾಯಿ ಬೇಡ್ಕೋತೇವು, ಎಲ್ಲ.